ಶಿವಮೊಗ್ಗದಲ್ಲಿ KS ಈಶ್ವರಪ್ಪನವರ ಮಗ ಕಾಂತೇಶ್ ಅವರು MLA ಆಗ್ಬೇಕಾಗಿತ್ತು. ಈಶ್ವರಪ್ಪನವರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದ ತಕ್ಷಣ ಕಾಂತೇಶ್ ಅವರಿಗೆ ಟಿಕೆಟ್ ಕೊಡಬೇಕಾಗಿತ್ತು. ಯಡಿಯೂರಪ್ಪನವರಿಗೆ ಟಿಕೆಟ್ ಕೊಡ್ತಾರೆ, ಅವರ ಮಗನಿಗೆ MP seat ಕೊಡ್ತಾರೆ, ಅವರ ಮತ್ತೊಬ್ಬ ಮಗನಿಗೆ MLA seat ಕೊಡ್ತಾರೆ. ಆದ್ರೆ ಈಶ್ವರಪ್ಪನವರ ಮಗನಿಗೆ ಯಾಕೆ ಕೊಟ್ಟಿಲ್ಲ? ಹಾವೇರಿನಲ್ಲಿ MP ಕ್ಷೇತ್ರಕ್ಕೆ ನಾನು ಟಿಕೆಟ್ ಆಕಾಂಕ್ಷಿ ಅಂತೇಳಿ ಈಶ್ವರಪ್ಪನವರು ಹೈಕಮಾಂಡ್ ಮುಂದೆ ಇಟ್ಟರೂ ಸಹ ಅದನ್ನ ಪರಿಗಣಿಸಲಿಲ್ಲ. ಇದು ವಾಸ್ತವ ಸತ್ಯ. ನಮ್ಮ ಸಮುದಾಯದಲ್ಲಿ, ನಮ್ಮ ಕುರುಬ ಸಮುದಾಯದಲ್ಲಿ ರಾಜಕೀಯ ನಾಯಕರ ಮಕ್ಕಳನ್ನ ಯಾಕೆ ಮುನ್ನೆಲೆಗೆ ತರಲಿಲ್ಲ, ತಂದರೂ ಸಹ ಅವರನ್ನು ಯಾಕೆ ದೊಡ್ಡ ಮಟ್ಟದಲ್ಲಿ ಬೆಳೆಸ್ತಿಲ್ಲ ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆ ಇರುವಂತಹ ಜೀವಂತ ಸಾಕ್ಷಿಗಳು ಇವು. ನಾನು ನಿನ್ನೆ ಒಂದು ವಿಚಾರ ಒಂದು ಹೇಳಿದ್ದೆ. ಎಚ್ ವಿಶ್ವನಾಥ್ ಅವರು ಅವರ ಮಗ ಅಮಿತ್ ದೇವರಟ್ಟಿ ಅವರನ್ನ ಹುಣಸೂರು ವಿಧಾನಸಭಾ ಕ್ಷೇತ್ರದಲ್ಲಿ MLA candidate ಮಾಡಿ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಡಿಸಿದ್ರೆ ಬಹುಶಃ ಅಲ್ಲಿ ಅವರು MLA candidate ಆಗಿ ಗೆಲ್ತಿದ್ರೋ ಸೋಲ್ತಿದ್ರು, ಆದ್ರೆ ಹುಣಸೂರು ಒಂದು ಕ್ಷೇತ್ರವಾಗಿ ಅವರು ಇಟ್ಕೊಳ್ತಿದ್ರು. ನಾನು ಹಿಂದೆ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ, HC ಮಾದೇವಪ್ಪನವರ ಹತ್ರ ರೇವಣ್ಣ HM Revanna ಅವರಿಗೆ MLC seat ಕೇಳಕ್ ಹೋದಾಗ HC ಮಾದೇವಪ್ಪನವರು ರೇವಣ್ಣವ್ರ ಮುಂದೆ ಹೇಳಿರುವಂತಹ ವಿಚಾರ ಏನಂತಂದ್ರೆ, HM Revanna ಮಾಡಿದ ತಪ್ಪೇನಂತಂದ್ರೆ ಒಂದು ಕ್ಷೇತ್ರವನ್ನ ಗಟ್ಟಿಯಾಗಿ ಇಟ್ಕೊಂಡಿಲ್ಲ. ಒಂದು ಕ್ಷೇತ್ರವನ್ನ ಗಟ್ಟಿಯಾಗಿ ಇಟ್ಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತೇಳಿ HM ರೇವಣ್ಣವರ ಮುಂದೆಯೇ, ನಮ್ಮ ಮುಂದೆಯೇ HC Mahadevappa ಅವರು ಹೇಳಿದ್ರು. ನಾವು ಅದನ್ನೇ ಹೇಳ್ತಾ ಇರುವಂತದ್ದು. ಒಂದು ಕ್ಷೇತ್ರವನ್ನ ನೀವು ರಾಜಕೀಯ ಕ್ಷೇತ್ರದಲ್ಲಿರುವಂತವರು ಒಂದು ಕ್ಷೇತ್ರವನ್ನ ಗಟ್ಟಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಸೋಲು ಗೆಲುವು ಆಮೇಲೆ ಇಟ್ಕೊಳ್ಬೇಕಾಗತ್ತೆ. ಇದೇ ಈಶ್ವರಪ್ಪನವರಿಗೆ ಶಿವಮೊಗ್ಗದಿಂದ ಟಿಕೆಟ್ ಕೊಡಲ್ಲ ಅಂತ ಗೊತ್ತಿದ್ದಾಗ ಅಲ್ಲಿ ಯಾರೋ ಒಬ್ಬ ಕಾರ್ಪೊರೇಟರ್ ಆಗಿರುವಂತ ಚನ್ನಬಸಪ್ಪನಿಗೆ ಟಿಕೆಟ್ ಕೊಡ್ತಾರೆ, ಈಶ್ವರಪ್ಪನ ಮಗ ಕಾಂತೇಶ್ ಕೊಡಿಲ್ಲ. ಕಾಂತೇಶ್ ಅವರು ಬಿಜೆಪಿಯಲ್ಲಿ ಕೆಲಸ ಮಾಡಿಲ್ವಾ? ಹೊಳಲೂರು ಕ್ಷೇತ್ರದ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿಲ್ವಾ? ರಾಜಕೀಯದ ಅನುಭವ ಇರಲಿಲ್ವಾ? ಯಾತಕ್ ಕೊಡ್ಲಿಲ್ಲ? ಯಾತಕ್ಕೋಸ್ಕರ ಕೊಡ್ಲಿಲ್ಲ? ಹಾವೇರಿನಲ್ಲಿ MP ಟಿಕೆಟ್ಗೆ ಕೇಳಿದ್ರಲ್ಲ, ಯಾತಕ್ ಕೊಡ್ಲಿಲ್ಲ? ಭಾರತೀಯ ಜನತಾ ಪಕ್ಷ ಶಿಸ್ತಿನ ಸಿಪಾಯಿಯಾಗಿ ಇವರೇನು KJP ಕಟ್ಟಲಿಲ್ಲ, ಇವ್ರು ಇನ್ನೊಂದು ಪಕ್ಷ ಕಟ್ಟಲಿಲ್ಲ, ಮತ್ತೊಂದು ಕಡೆ ಹೋಗ್ಲಿಲ್ಲ, ಏನೂ ಮಾಡಲಿಲ್ಲ. ಹಿಂದುಳಿದ ವರ್ಗದವರಿಗೆ ಸಂಘಟನೆ ಮಾಡಬೇಕು ಅಂತ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಕಟ್ಟಿದಾಗ ಇದೇ ಹೈಕಮಾಂಡ್ ಬಂದು ಬೇಡ, ನಿಮ್ ಕಟ್ಟಬೇಡ ಅಂತ ಕೂಡಲ ಸಂಗಮದ ಕಾರ್ಯಕ್ರಮ ಆದ್ಮೇಲೆ ದೆಹಲಿ ಕರ್ಸ್ಕೊಂಡಾಗ ಮರು ಮಾತನಾಡದೆ ಈಶ್ವರಪ್ಪನವರು ಹೈಕಮಾಂಡ್ಗೆ ಮಾತಿಗೆ ಬೆಲೆ ಕೊಟ್ಟು ರಾಯಣ್ಣ ಬ್ರಿಗೇಡ್ ಅನ್ನ ಸ್ಟಾಪ್ ಮಾಡ್ತಾರೆ. ಇದು ಈಶ್ವರಪ್ಪನವರ ಬದ್ಧತೆ, ಪಕ್ಷದ ಮೇಲಿರುವಂತಹ ನಿಷ್ಠೆ. ಅಂತಹ ನಿಷ್ಠಾವಂತ ಕಾರ್ಯಕರ್ತರನ್ನ ಇವತ್ತು ಉಚ್ಚಾಟನೆ ಮಾಡಿದ್ದಾರೆ.
ಯಾತಕ್ಕೋಸ್ಕರಾಗಿ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಕುರುಬ ಸಮುದಾಯದಲ್ಲಿ ರಾಜಕೀಯ ನಾಯಕರನ್ನ ಬೆಳೆಸುವಂತಹ ಕೆಲಸ ನಾವು ಮಾಡಿಲ್ಲ. ಜೊತೆಗೆ ರಾಜಕೀಯದಲ್ಲಿ ಇರುವಂತಹ 1, 2, 3, 4 ಜನ ರಾಜ್ಯ ಮಟ್ಟದ ನಾಯಕರುಗಳು ಅವರ ಮಕ್ಕಳನ್ನು ಸಹ ಬೆಳೆಸುವಂತಹ ಕೆಲಸ ಮಾಡಲಿಲ್ಲ, ದೊಡ್ಡ ಮಟ್ಟದ ಲೀಡರ್ಗಳನ್ನಾಗಿ ಮಾಡಲಿಲ್ಲ. ಇವತ್ತು ಸೀಟಿಗೋಸ್ಕರವಾಗಿ ಇನ್ನೊಬ್ಬರ ಮುಂದೆ ಕೈ ಚಾಚುವಂತಹ ಪರಿಸ್ಥಿತಿ. ನಾವು ಹಿಂದೆ ಈಶ್ವರಪ್ಪನವರಿಗೆ ರಾಣೆಬೆನ್ನೂರಿನಲ್ಲಿ ಆರ್ ಅಶೋಕ್ ಅವರು ರಾಜೀನಾಮೆ ಕೊಟ್ಟರು. ರಾಜೀನಾಮೆ ಕೊಡ್ಲಿಲ್ಲ, ಸಸ್ಪೆಂಡ್ ಆದ್ರು. ಸಸ್ಪೆಂಡ್ ಆಗ್ಲಿಲ್ಲ, ಸ್ವಯಂಕೃತ ಅಪರಾಧದಿಂದ ಆರ್ ಶಂಕರ್ ಅವರು ಕೈಯಲ್ಲಿದ್ದ ತುತ್ತನ್ನ ಕೈ ಚೆಲ್ಕೊಂಡ್ರು. ನಿಮ್ಮ ಕನಕ ಟಿವಿನಲ್ಲಿ ಆ ಎಪಿಸೋಡ್ ಅನ್ನ ಮಾಡಿದ್ದೇವೆ. ಒಬ್ಬ ರಾಣೆಬೆನ್ನೂರಿನಲ್ಲಿ MLA ಮಾಡಿ ಸಚಿವರನ್ನಾಗಿ ಮಾಡಿದ್ರೆ ಅದನ್ನ ಕೈ ಚೆಲ್ಕೊಂಡಂತಹ ಆರ್ ಶಂಕರ್ ಅವರು ರಾಣೆಬೆನ್ನೂರಿನಲ್ಲಿ ಬೈ ಎಲೆಕ್ಷನ್ ಬಂದಾಗ ನನಗೆ ಸೀಟ್ ಬೇಡ ಅಂತಂದ್ರಂತೆ. ನಾವು ಪ್ರೆಸ್ ಮೀಟ್ ಮಾಡಿದ್ವಿ ರಾಣೆಬೆನ್ನೂರಲ್ಲಿ, ನಾವು ಒತ್ತಾಯ ಮಾಡಿದ್ವಿ, ಇಲ್ಲಿ ಆರ್ ಶಂಕರ್ ಅವರಿಗೆ ಟಿಕೆಟ್ ಕೊಡಬೇಕು ಬಿಜೆಪಿಯಿಂದ ಅಂತ ಕೇಳಿದ್ರಿ. ಇಲ್ಲ, ನಾ ಸ್ಪರ್ಧೆ ಮಾಡಲ್ಲ ಅಂತ ಗೊತ್ತಾದಾಗ ಅದೇ ಪ್ರೆಸ್ ಮೀಟಲ್ಲಿ ನಾವು ಕೇಳಿದ್ದೇನಂತಂದ್ರೆ, ಈಶ್ವರಪ್ಪನವರ ಮಗ ಕಾಂತೇಶ್ ಅವರಿಗೆ ರಾಣೆಬೆನ್ನೂರಲ್ಲಿ ಟಿಕೆಟ್ ಕೊಡಬೇಕು ಅಂತ ಒತ್ತಾಯ ಮಾಡಿದ್ವಿ, ಬಿಜೆಪಿಯಿಂದ ಟಿಕೆಟ್ ಕೊಡಬೇಕು ಅಂತ ಒತ್ತಾಯ ಮಾಡಿದ್ವಿ. ಈ ವಿಚಾರವನ್ನ ನಾವು ಈಶ್ವರಪ್ಪನವ್ರ ಮನೆಗೆ ಹೋಗಿ ಅವರ ಗಮನಕ್ಕೆ ತಂದ್ರೆ, ಬೈ ಎಲೆಕ್ಷನ್ ಅಲ್ಲಿ ಯಾರೋ ಒಬ್ಬರು ಕೊಡೋದಕ್ಕಿಂತ ಇದು ಕುರುಬರ ಸೀಟು, ಕುರುಬರಿಗೆ ಸಿಗ್ಬೇಕು, ಕಾಂತೇಶ್ ಅವರನ್ನ ರಾಣೆಬೆನ್ನೂರಿಗೆ ಸ್ಪರ್ಧೆ ಮಾಡಲಿಕ್ಕೆ ಒಂದು ವಿಚಾರ ಮಾಡಿ ಹೈಕಮಾಂಡ್ ಮುಂದೆ ಮಾತಾಡಿ, ನಿಮ್ಮ ಬಿಜೆಪಿಯಲ್ಲಿ ಮಾತಾಡಿ ಅವರಿಗೆ ಟಿಕೆಟ್ ಕೊಡಿಸುವಂತ ಕೆಲಸ ಮಾಡಬೇಕು ಅಂತೇಳಿ ಆವತ್ತೇ ಆರ್ ಶಂಕರ್ ಅವರ ಸ್ಥಾನಕ್ಕೆ ರಾಣೆಬೆನ್ನೂರಿನಲ್ಲಿ ಕಾಂತೇಶ್ ಅವರಿಗೆ MLA ಆಗ್ಬೇಕು ಅಂತೇಳಿ ನಾವು ಅವತ್ತು ಬಯಸಿದ್ವಿ. ಈ ವಿಚಾರ ವಾಸ್ತವ ಸತ್ಯ ಕೂಡ ನಾವು ಪ್ರೆಸ್ ಮೀಟ್ನಲ್ಲೂ ಸಹ ನಾವು ಹೇಳಿದ್ವಿ. ಆದರೆ ಅಲ್ಲಿ ಅವತ್ತು ಅವರು ಬೇಡ ಅಂತ ಬಿಟ್ರು, ಮುಂದೆ ನೋಡೋಣ ಅಂತ ಬಿಟ್ರು. ಇವತ್ತು ಸ್ವತಃ ತವರು ಜಿಲ್ಲೆ, ತವರು ಕ್ಷೇತ್ರದಲ್ಲೇ ಬೇರೆಯೊಬ್ಬರಿಗೆ ಟಿಕೆಟ್ ಕೊಟ್ಟು ಅವರನ್ನ MLA ಮಾಡ್ತಾರೆ, ಅದೇ ಕಾಂತೇಶ್ ಅವರಿಗೆ ಟಿಕೆಟ್ ಕೊಡೋದಿಲ್ಲ. ಇವತ್ತು ಕ್ಷೇತ್ರವನ್ನ ಹುಡುಕುವಂತಹ ಪರಿಸ್ಥಿತಿ. ಹಾವೇರಿ ಲೋಕಸಭೆಯಲ್ಲಿ ಯಾಕೆ ಟಿಕೆಟ್ ಕೊಟ್ಟಿಲ್ಲ ಅಂತಂದ್ರೆ, ಈಶ್ವರಪ್ಪನವರು ಅವರ ಸಂಘಟನೆ ಸಮುದಾಯದಲ್ಲಿ ಹಿಡಿತ ಕಡಿಮೆ ಮಾಡಿಕೊಂಡಿದ್ದಾರೆ. ಈಶ್ವರಪ್ಪನವರ ಅವರು ಸಮುದಾಯದಲ್ಲಿ ಹಿಡಿತ ಕಮ್ಮಿ ಮಾಡ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಮ್ಮವರಿಂದಲೇ, ನಾನು ಹಿಂದೆನೂ ಈಶ್ವರಪ್ಪನವರ ಎಪಿಸೋಡ್ ಅಲ್ಲಿ ಹೇಳಿದ್ದೀನಿ, ಇವತ್ತು ಅದನ್ನ ಹೇಳ್ತಾ ಇದ್ದೀನಿ, ಈಶ್ವರಪ್ಪನವರು ಕಟ್ಟ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಅವರು ಯಾವತ್ತೂ ಸಹ ಸಮುದಾಯದ ವಿಚಾರಕ್ಕೆ ಬಂದವರೇ ಅಲ್ಲ. ಆದರೆ ಈಶ್ವರಪ್ಪನವರನ್ನ ಹಾಡಿ ಹೊಗಳಿ ಆಕಾಶ ತೋರಿಸಿ ಬೆಟ್ಟ ತೋರಿಸಿ ನೀವು ಸಹ ಕುರುಬ ಸಮುದಾಯದಲ್ಲಿ ದೊಡ್ಡ ಹಿಡಿತವನ್ನ ಸಾಧಿಸಬಹುದು ಅಂತ ಹೇಳ್ಬಿಟ್ಟು ಅವರನ್ನ ದಾರಿ ತಪ್ಪಿಸಿ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿಸಿದ್ರು, ಅರ್ಧಕ್ಕೆ ಬಿಡಿಸಿದ್ರು. ಅದಾದ ಮೇಲೆ ಯಾವುದೋ ಕುರುಬರ ಸಂಘದ ಎಲೆಕ್ಷನ್ ಬಂತು, ಅಲ್ಲಿ ಸಹ ಈಶ್ವರಪ್ಪನವರ ತಗೊಂಡ್ಬಂದ್ರು, ಅಲ್ಲಿ ಸಹ ಹಿನ್ನಡೆ ಮಾಡಿಸಿದ್ರು. ಅದಾದ ನಂತರ ST ಹೋರಾಟ ನಡೀತಾ ಇತ್ತು. ನಡೀತಾ ಇದ್ದದನ್ನ ಇವರು ಬೆಂಗಳೂರಿನಲ್ಲಿ ISKS ಸಭಾಂಗಣದಲ್ಲಿ ಈಶ್ವರಪ್ಪನವ್ರನ್ನ ಕರ್ಕೊಂಡು ಬಂದು ಅಲ್ಲಿ ಏನೋ ಆಕಾಶ ತೋರಿಸಿ ಅಲ್ಲಿ ಸಹ ಈಶ್ವರಪ್ಪನವ್ರನ್ನ ST ಮೀಸಲಾತಿ ದುಂಬಿಡೋಣ, ಮಾಡಿಸ್ಬಿಡೋಣ, ನೀವು ಲೀಡರ್ ಆಗ್ಬಿಡ್ತೀರಿ ಅಂತೇಳಿ ಅಲ್ಲಿ ದಾರಿ ತಪ್ಪಿಸಿದ್ರು. ಮೂರು ಕಡೆ ದಾರಿ ತಪ್ಪಿಸಿ ಈಗ ಈಶ್ವರಪ್ಪನವರು ಅವರಿಗೆ ಹಿನ್ನಡೆ ಆಗೋದಕ್ಕೆ ಮುಖ್ಯ ಕಾರಣ ನಮ್ಮವರೇ, ಮುಖ್ಯ ಕಾರಣ ನಮ್ಮವರೇ. ಮುಂದಕ್ಕೆ ಬಿಟ್ಟರು, ಹಿಂದೆ ಸರ್ಕೊಂಡ್ರು, ಅಲ್ಲಿ ಲಾಭ ಮಾಡ್ಕೊಂಡ್ರು. ಬಹಳಷ್ಟು ಜನ ಏನು ಇಲ್ಲದೆ ಈಶ್ವರಪ್ಪನವರ ಹಿಂದೆ ಹೋಗಿ ಅಲ್ಲಿ ರಾಯಣ್ಣ ಬ್ರಿಗೇಡ್ ಆಯಿತು, ಕುರುಬರ ಸಂಘ ಆಯಿತು, ST ಮೀಸಲಾತಿ ಹೋರಾಟದಲ್ಲಿ ಬಂದು ಅಕ್ಟೋಬರ್ 6ನೇ ತಾರೀಕು ಬಂದರು, ಫೆಬ್ರವರಿ 7ನೇ ತಾರೀಕಿಗೆ ಹೊಟ್ಟೋದ್ರು. ಅಕ್ಟೋಬರ್ 6ನೇ ತಾರೀಕಿಗೆ ಬಂದರು, ಫೆಬ್ರವರಿ 7ನೇ ತಾರೀಕು ಹೊಟ್ಟೋದ್ರು. 4 ತಿಂಗಳ ಕಾಲ ಏನೆಲ್ಲ ಮಾಡಿದ್ರು, ಆ 4 ತಿಂಗಳಾದ ನಂತರ ಬಿಟ್ಟೇ ಬಿಟ್ಬಿಟ್ರು. ಇದು ನಮ್ಮ ಕಣ್ಣು ಮುಂದೆ ನಡೆದಂತಹ ಸತ್ಯ. ನಾವು ಯಾವುದೂ ಸಹ ಕನಕ ಟಿವಿನಲ್ಲಿ ಮುಚ್ಚಿಡುವಂತಹ ಕೆಲಸ ನಾವು ಮಾಡಿಲ್ಲ, ಮಾಡೋದು ಇಲ್ಲ. ಸತ್ಯವನ್ನ ಸಮಾಜದ ಮುಂದೆ ಹೇಳ್ಬೇಕು, ಜಾಗೃತ ಆಗ್ಬೇಕು, ಸಂಘಟಿತರಾಗಬೇಕು, ವಾಸ್ತವ ಸತ್ಯ ತಿಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಪ್ರತಿಯೊಂದು ವಿಚಾರಗಳನ್ನು ಕನಕ ಟಿವಿಯ ಮೂಲಕ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾನೆ ಇದ್ದೇವೆ. ನಮ್ಮ ಸಮುದಾಯದಲ್ಲಿ ರಾಜಕೀಯ ನಾಯಕರ ಕೊರತೆ ಇದೆ ಅಂತ ಹೇಳ್ತಾನೆ ಇದ್ದೀವಿ, ಹುಡುಕ್ತಾ ಇದ್ದೀವಿ. ಹುಡುಕುವಂತಹ ಕೆಲಸ ಆಗ್ತಾ ಇದೆ, ಹುಡುಕುವಂತಹ ಕೆಲಸ ಆಗ್ತಾ ಇದೆ. ಸಮುದಾಯವನ್ನ ಮುನ್ನಡೆಸಬೇಕಾದಂತಹ ಯುವ ನಾಯಕರಿಲ್ಲ, ಸಮುದಾಯವನ್ನ ಮುನ್ನಡೆಸಬೇಕಾದಂತಹ ಯುವ ನಾಯಕರಿಲ್ಲ. ಇರುವಂತಹ ನಾಯಕರುಗಳಿಗೆ ರಾಜ್ಯ ಪ್ರವಾಸ ಮಾಡಬೇಕು. ಇವತ್ತು ಸಿದ್ದರಾಮಯ್ಯನವರ ಮಗ ಯತೀಂದ್ರ ಸಿದ್ದರಾಮಯ್ಯನವರು ಒಂದ್ಸತಿ MLA ಆಗಿದ್ದಂಥವ್ರು 5 ವರ್ಷ, ಈಗ MLC ಆಗಿದ್ದಾರೆ. ಅವರು ವರುಣಾ ಕ್ಷೇತ್ರ ಬಿಟ್ಟು ಹೊರಗಡೆ ಬರೋದಿಲ್ಲ. ಸಮುದಾಯವನ್ನ ಮುನ್ನಡೆಸಬೇಕು ಅಂತ ಹೇಳ್ಬಿಟ್ಟು ಅವ್ರ ಮನಸ್ಸಿಗೆ ಅನಿಸ್ತಾ ಇಲ್ಲ. ಮತ್ತೆ ಇನ್ಯಾರನ್ನ ಕೇಳಬೇಕು? ಹುಡುಕಬೇಕಲ್ಲ. ನಾ ಹಿಂದೆನೂ ಪ್ರಸ್ತಾಪ ಮಾಡಿದೆ, ಈಗಲೂ ಪ್ರಸ್ತಾಪ ಮಾಡ್ತೀನಿ, ಮುಂದೆನೂ ಪ್ರಸ್ತಾಪ ಮಾಡ್ತೀನಿ. ಅದೇ ಲೋಕಸಭಾ ಚುನಾವಣೆಯಲ್ಲಿ ಇದೇ ವಿನಯ್ ಕುಮಾರ್ ಅವರಿಗೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಏನು ಮಾತಾಡ್ಬೇಕಾದ್ರೆ ಸಿದ್ದರಾಮಯ್ಯನವರು ವಿನಯ್ ಅವರಿಗೆ ನಿಂಗೆ MLC ಮಾಡ್ತೀನಿ ಅಂತೇಳಿ ಜೂನ್ ತಿಂಗಳಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರ ಬದಲಾಗಿ ವಿನಯ್ ಕುಮಾರ್ ಅವ್ರನ್ನ ನೀವು MLC ಮಾಡಿದ್ರೆ ಇವತ್ತು ಸಮುದಾಯದಲ್ಲಿ ಒಬ್ಬ ಯುವ ನಾಯಕ ಬೆಳೀತಿದ್ದ, ಒಬ್ಬ ನಾಯಕ ಹುಟ್ಟಾಕ್ಬೋದಾಗಿತ್ತು, ಸಮುದಾಯವನ್ನ ಬೆಳೆಸ್ಬೋದಾಗಿತ್ತು. ಅಹಿಂದ ವರ್ಗದಿಂದ ಒಬ್ಬ ಯುವಕನನ್ನ ಮುನ್ನೆಲೆಗೆ ತರುವಂತಹ ಕೀರ್ತಿ ಅವ್ರಿಗೆ ಬರ್ತಾ ಇತ್ತು. ಆಗ್ಲಿಲ್ಲ. ಇವತ್ತು ನಮ್ಮ ಸಮುದಾಯದಲ್ಲಿ ರಾಜಕೀಯ ನಾಯಕರ ಕೊರತೆ, ರಾಜಕೀಯ ನಾಯಕರ ಕೊರತೆ. ಈಗಾಗಲೇ ಜಾತಿ ಗಣತಿಯ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಏನು ಅಹಿಂದ ವರ್ಗಗಳು ಏನು ಸಿಟ್ಟಾಗಿದಾವಲ್ಲ, ಮಾತು ತಪ್ಪಿದ್ರು ಅಂತ ಹೇಳ್ತಾ ಇದ್ದಾರಲ್ಲ, ಮತ್ತು ಮುಂದೇನು ಈ ಸಮುದಾಯಗಳ ಮುನ್ನಡೆಸುವಂಥವ್ರು ಯಾರು? ವಿಚಾರಗಳನ್ನ ನಾವು ಮಾತಾಡ್ಬೇಕಲ್ಲ. ಸಮುದಾಯವನ್ನ ಮುನ್ನಡೆಸುವಂಥ ರಾಜಕಾರಣಿಗಳ ಬಗ್ಗೆ ಮಾತಾಡ್ಬೇಕಲ್ಲ. ಸಮುದಾಯದ ಹೆಸರು ಹೇಳ್ಕೊಂಡು ಏನೇನೆಲ್ಲ ಮಾಡಿದ್ರು. ಇಲ್ಲಿ ಒಂದು ಗುಂಪು ಕುರುಬ ಅನ್ನೋ ಪದವನ್ನ ಬಳಸ್ಕೊಂಡು ಅವರು ಹಣ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಮತ್ತೊಂದು ಗುಂಪು ಪಾಪ ಈಶ್ವರಪ್ಪನವ್ರನ್ನ ಕರ್ಕೊಂಡು ಬಂದ್ಬಿಟ್ಟು ಅವರನ್ನ ದಾರಿ ತಪ್ಪಿಸ್ಬಿಟ್ಟು ಅವ್ರಿಗೂ ಸಹ ರಾಜಕೀಯದಲ್ಲಿ ಏನೋ ಇದಿಲ್ದಂಗೆ, ಸ್ಥಾನಮಾನ ಇಲ್ದಂಗೆ ಮಾಡಿಬಿಟ್ರು. ಇದಕ್ಕೆಲ್ಲ ಮೂಲ ಕಾರಣ ಯಾರು? ನಾವೇ. ಯಾಕಂದ್ರೆ ಈ ಸಮುದಾಯ ಜಾಗೃತ ಆಗೋದಿಲ್ಲ, ಎಚ್ಚೆತ್ಕೊಳ್ಳೋದಿಲ್ಲ. ಇವತ್ತು ಕಾಂತೇಶ್ ಅವರು ಕ್ಷೇತ್ರವನ್ನ ಹುಡುಕ್ತಾ ಇದ್ದಾರೆ. ಕೈಯಲ್ಲಿದ್ದಂಥ ಶಿವಮೊಗ್ಗ ಕ್ಷೇತ್ರವನ್ನ ಇನ್ನೊಬ್ಬರಿಗೆ ಬಿಟ್ಕೊಟ್ಬಿಟ್ಟು ಈಗ ಕ್ಷೇತ್ರವನ್ನ ಹುಡುಕ್ತಾ ಇದ್ದಾರೆ. ತನ್ನ ಮನೆಯನ್ನ ಬಿಟ್ಟು ಇನ್ನೊಬ್ಬರಿಗೆ ಬಿಟ್ಕೊಟ್ಬಿಟ್ಟು ಇನ್ನೊಂದು ಮನೆ ಬಾಡಿಗೆ ಮನೆಗೋಸ್ಕರ ಹುಡುಕ್ತಾ ಇದ್ದಾರೆ. ಆದ್ರೆ ಬಾಡಿಗೆ ಮನೆ ಬೇರೆ ಮನೆಗಳಲ್ಲಿ ಬೇರೆಯವರು ಆಲ್ರೆಡಿ ಅದನ್ನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ ಕಾಂತೇಶ್ ಅವರು? ಮುಂದೆ ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ? ರಾಣೆಬೆನ್ನೂರಲ್ಲಿ ಅವಕಾಶ ಇತ್ತು, ಶಿವಮೊಗ್ಗದಲ್ಲಿ ಅವಕಾಶ ಇತ್ತು, ಬಿಟ್ರು. ಇದು ನಮ್ಮ ಸಮುದಾಯದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ಆದರೆ ಪ್ರತಿಯೊಬ್ಬರ ನಾಯಕರು ಅರ್ಥ ಮಾಡ್ಕೊಳ್ಬೇಕು, ರಾಜಕೀಯ ಚಾಣಕ್ಯತನವನ್ನು ಉಪಯೋಗಿಸ್ಬೇಕು, ತಂತ್ರಗಾರಿಕೆಯನ್ನು ಉಪಯೋಗಿಸ್ಬೇಕು, ತಮ್ಮ ಮಕ್ಕಳನ್ನ ಯಾವ ರೀತಿ ದಡ ಸೇರಿಸ್ಬೇಕು, ಯಾವ ರೀತಿ ಗುರಿ ಮುಟ್ಟಿಸ್ಬೇಕು, ಯಾವ ರೀತಿ ಅವರಿಗೆ ಸ್ಥಾನಮಾನ ಕೊಡಿಸ್ಬೇಕು ಅನ್ನೋದನ್ನ HD ದೇವೇಗೌಡರು ನೋಡಿ ತಿಳ್ಕೊಳ್ಳಿ, ಯಡಿಯೂರಪ್ಪನವ್ರನ್ನ ನೋಡಿ ತಿಳ್ಕೊಳ್ಳಿ. ಬೇರೆ ಬೇರೆ ಏನು ತಮ್ಮ ಕುಟುಂಬವನ್ನ ಮುನ್ನೆಲೆಗೆ ತರುವಂತಹ ಬಹಳಷ್ಟು ರಾಜಕಾರಣಿಗಳನ್ನ ನೋಡ್ಕೊಳ್ಳಿ. ತಂದೆ, ಮಗ, ಸೊಸೆ, ಮೊಮ್ಮಗ ಎಲ್ಲರೂ ರಾಜಕೀಯಕ್ಕೆ ಬಂದ್ಬಿಟ್ರಲ್ಲ, ಎಲ್ಲರೂ ರಾಜಕೀಯಕ್ಕೆ ಬಂದ್ಬಿಟ್ರಲ್ಲ, ಯಾಕೆ ಅವರನ್ನ ನೋಡಿ ನೀವು ತಿಳ್ಕೊಳ್ಳೋದಿಲ್ಲ? ತಿಳ್ಕೊಂಡಿದ್ರೆ ಬಹುಶಃ ಇಷ್ಟೊತ್ತಿಗೆ ನಮ್ಮ ಕರ್ನಾಟಕದಲ್ಲಿ ಕುರುಬ ಸಮುದಾಯದಲ್ಲಿ 25ರಿಂದ 30 ಜನ ಶಾಸಕರು ಇರ್ತಿದ್ರು, ಒಂದು 5 ಜನ MPಗಳು ಇರ್ತಿದ್ರು, ಒಂದು 5-6 ಜನ MLC ಇರ್ತಿದ್ರು, ಒಂದು 3-4 ಜನ ರಾಜ್ಯಸಭಾ ಮೆಂಬರ್ ಇರ್ತಿದ್ರು. ನೀವು ತಿಳ್ಕೊಂಡಿಲ್ಲ, ಅದಕ್ಕೋಸ್ಕರ ನಿಮಗೆ ಹಿನ್ನಡೆ ಆಗ್ತಾ ಇದೆ. ಸ್ನೇಹಿತರೆ, ಬಂಧುಗಳೇ, ನಾವು ಸಮುದಾಯದ ವಿಚಾರಗಳನ್ನು ಸಮುದಾಯಕ್ಕೆ ಗೊತ್ತಾಗಬೇಕು ಅನ್ನೋ ವಿಚಾರಕ್ಕೋಸ್ಕರವಾಗಿ ಪ್ರಸ್ತುತಪಡಿಸ್ತಾ ಇದ್ದೀವಿ, ವಾಸ್ತವ ವಿಚಾರಗಳನ್ನು ಹೇಳ್ತಾ ಇದ್ದೀವಿ. ಇದು ಯಾವುದು ಸೃಷ್ಟಿಯನ್ನೂ ಅಲ್ಲ, ಕಲ್ಪನೂ ಅಲ್ಲ, ವಾಸ್ತವ ಸತ್ಯ ಇದು. ನಿಮಗೆ ಸರಿ ಅನ್ಸಿದ್ರೆ ಶ್ರೀ ಕನಕ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧುಗಳಿಗೆ ಹೇಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.